ನಮಸ್ಕಾರ, ಎಸಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಘವೇಂದ್ರ ಕುಲಕರ್ಣಿ. ಮುಖ್ಯಾಂಶಗಳು.
ವೀರಶೈವ ಲಿಂಗಾಯತ ಸಮುದಾಯ ಭವನಕ್ಕೆ ಅನುದಾನ ಭರವಸೆ. ಎಸ್ ಎಸ್ ಕೆ ಸಮಾಜದಿಂದ ನೂತನ ಪದಾಧಿಕಾರಿಗಳ ಆಯ್ಕೆ.
ವಾರ್ತೆಗಳ ವಿವರ. ಗಜೇಂದ್ರಗಡದ ವೀರಶೈವ ಲಿಂಗಾಯತ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕೆ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ.
ಸ್ಥಳೀಯ ಗದಗ ರಸ್ತೆಗೆ ಹೊಂದಿಕೊಂಡು ಸುಮಾರು ಇಪ್ಪತ್ತು ವರ್ಷದಿಂದ ಅರ್ಧಕ್ಕೆ ನಿಂತಿರುವ ವೀರಶೈವ ಲಿಂಗಾಯತ ಸಮಾಜದ ಸಮುದಾಯ ಭವನ ಕಟ್ಟಡ ಪುನರ್ ನಿರ್ಮಾಣಕ್ಕೆ ಸಭಾಪತಿ ಬಸವರಾಜ್ ಹೊರಟ್ಟಿ ಹತ್ತು ಲಕ್ಷ ರೂಪಾಯಿ, ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ. ಇಪ್ಪತ್ತು ವರ್ಷದ ಹಿಂದೆ ಬೃಹತ್ ಸಮುದಾಯ ಭವನ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ನೀಡಿದ ಬಳಿಕ ಹಲವು ಕಾರಣದಿಂದ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಸಮಾಜದ ಎಲ್ಲ ಪ್ರಮುಖರು ಸೇರಿ ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳಿಂದ ಹೆಚ್ಚಿನ ಅನುದಾನ ಪಡೆಯಲು ಶ್ರಮಿಸಲಾಗುತ್ತಿದೆ. ಜನಪ್ರತಿನಿಧಿಗಳಿಂದ ಅನುದಾನ ಪಡೆದು ಕಟ್ಟಡವನ್ನ ನಿರ್ಮಾಣ ಮಾಡಲಾಗುತ್ತಿದೆ ಎಂದು Gajendragad ಉಣಚಗೇರಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಸಿದ್ದಪ್ಪ ಬಂಡಿ ಎಸಿಎನ್ನೊಂದಿಗೆ ಮಾತನಾಡಿದರು. ಹಲವಾರು ವರ್ಷಗಳಿಂದ ತಮ್ಮ ಸಮಾಜದ ಏನು ಸಮುದಾಯ ಭವನ ಇದೆ, ಕಟ್ಟಡ ನಿರ್ಮಾಣ, ಸೊ ಹಲವಾರು ವರ್ಷಗಳಿಂದ ಅದು ನಿಂತಿದೆ. ಸೊ ಕಾರಣ ಏನಿರ್ಬೋದು, ಆಮೇಲೆ ಮುಂದಿನ ನಡೆ ಏನಿದೆ ಅದ್ರ ಬಗ್ಗೆ ಅಂತ?
ಸರ್, ಅದು ಗದಗ ರೋಡ್ನಲ್ಲಿ ಇರ್ತಕ್ಕಂಥ ನಮ್ಮ ವೀರಶೈವ ಸಮುದಾಯ ಭವನದ ಜಾಗೆಯನ್ನು ನಮ್ಮೂರಿನ ಹಿರೇಮನಿ ಮನೆತನದವರು ಅದನ್ನು ದಾನವಾಗಿ ಸಮಾಜಕ್ಕೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾನು ಸಮಾಜದ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅವರು ಕೋಟ್ಯಾಂತರ ರೂಪಾಯಿ ಜಾಗವನ್ನು ನಮ್ಮ ಸಮಾಜಕ್ಕೆ ದಾನವಾಗಿ ಕೊಟ್ಟಿದ್ದು ಭಾಳ ಸಂತೋಷ ವಿಷಯ. ಈ ಇಪ್ಪತ್ತು ವರ್ಷದಲ್ಲಿ ಇದ್ದಂಥ ನಮ್ಮೂರಿನ ಜನಪ್ರತಿನಿಧಿಗಳು ಹಾಗೂ ಆವಾಗಿನ ಹಿರಿಯರು, ನಮ್ಮ ಸಮಾಜದ ಹಿರಿಯರ ಅಲಕ್ಷ್ಯದಿಂದ ಇದು ನೆನೆಗುದಿಗೆ ಬಿದ್ದಿದೆ ಅಂತಂದು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದರೆ ನಾವು ಎರಡು ಮೂರು ದಿವಸದ ಹಿಂದೆ ನಮ್ಮ ಕ್ಷೇತ್ರದ ಎಂ ಪಿ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಹತ್ರ ಹೋದಾಗ ನಾವು ಎಲ್ಲ ಸಮಾಜದ ಗುರು ಹಿರಿಯರು, ಯುವಕರ ಜೊತೆಗೆ ಅವರನ್ನು ಈ ಕೆಲಸ ಸಂಬಂಧ ನಾವು ಹುಬ್ಬಳ್ಳಿಯಲ್ಲಿ ಭೇಟಿಯಾದ್ವಿ ಅವ್ರ ಮನೆಯಲ್ಲಿ. ಆವಾಗ ಅವರು ಏನು ಹೇಳ್ತಾರೆ ಅಂತಂದ್ರೆ, ನಾನು ಸಿ ಎಮ್ ಇದ್ದಾಗ ನೀವು ಯಾರಾದರೂ ಹೇಳಿದರೆ ಇದಕ್ಕೆ ಸಫಿಷಿಯೆಂಟ್ ಫಂಡನ್ನು ಹಾಕಿ ಇಷ್ಟರೊಳಗೆ ಅದನ್ನು ಉದ್ಘಾಟನೆ ಮಾಡಿಬಿಡ್ತಿದ್ವಿ ಅನ್ನೋ ಮಾತನ್ನು ಹೇಳಿದರು. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗಿದ್ದಂತಂದ್ರೆ ಈ ಹಿಂದಿನ ಜನಪ್ರತಿನಿಧಿಗಳು ಹಾಗೂ ಹಿರಿಯರ ಒಂದು ನಿರ್ಲಕ್ಷ್ಯ ಸ್ಪಷ್ಟತೆಯಿಂದ ಕಾಣತ್ತಂತಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏನೇನೆಲ್ಲ ಭರವಸೆ ಕೊಟ್ಟಿದ್ದಾರೆ ಈಗ ತಾವು ಭೇಟಿಯಾಗಿದ್ದಂತ ಹಿರಿಯರು?
ನಾವು ಮೊನ್ನೆ ಹುಬ್ಬಳ್ಳಿಯಲ್ಲಿ ನಮ್ಮ ಕ್ಷೇತ್ರದ ಎಂ ಪಿ ಅವರಾದ ಬಸವರಾಜ ಬೊಮ್ಮಾಯಿಯವರನ್ನು ಭೇಟಿಯಾದಾಗ ಅವರು ಭಾಳ ಸ್ಪಷ್ಟವಾಗಿ ಭಾಳ ಒಂದು ಜವಾಬ್ದಾರಿಯಿಂದ ನಾವು ಇದಕ್ಕೆ ಕೇಂದ್ರ ಸರ್ಕಾರದ ನಿಧಿಯಿಂದ ಆ ಒಂದು ಕಾರ್ಯವನ್ನು ನಾನು ಸಂಪೂರ್ಣವಾಗಿ ನೀಗಿಸಿಕೊಡ್ತೀನಿ ಅಂತಂದು ಸ್ಪಷ್ಟವಾದ ಭರವಸೆ ಮುಖಾಂತರ ನಮಗೆ ಹೇಳಿದ್ದಾರೆ. ನಮಗೂ ಅವರಲ್ಲಿ ಮಾಡಿದ ಮಾತುಗಳಿಂದ ಭಾಳ ವಿಶ್ವಾಸ ಮೂಡೈತೆ ಅಂತಂದು ನನಗೆ ಭಾಳ ಖುಷಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸುಮಾರು ಎಷ್ಟು ಜನ ಹೋಗಿದ್ರಿ ಸರ್ ಅವ್ರ ಹತ್ರ ಭೇಟಿ ಆಗ್ಲಿಕ್ಕೆ ಅಂತ ಇಲ್ಲಿಂದ?
ಸೊ ಸುಮಾರು ಒಂದು ಎಂಟರಿಂದ ಹತ್ತು ಗಾಡಿಯಲ್ಲಿ ನಾವೊಂದು ಸುಮಾರು ಐವತ್ತರಿಂದ ಎಂಬತ್ತು ಜನ ಸಾಹೇಬರನ್ನ ಭೇಟಿ ಹಾಕಿ ಹೋಗಿದ್ದೀವಿ.
ಮುಂದೆ ಏನೆಲ್ಲ ಕಾಮಗಾರಿ ನಡೆಯಲಿದೆ ಅಲ್ಲಿ ನಿಮ್ಮ ಸಮುದಾಯದ
ಈಗಾಗಲೇ ಗ್ರೌಂಡ್ ಫ್ಲೋರ್ನಲ್ಲಿ ಊಟದ ಹಾಲು ರೆಡಿಯಾಗಿದೆ. ಈಗ ಮೇಲೆ ಸಭಾಂಗಣ ಹಾಗೂ ಸುತ್ತಲೂ ಅದಕ್ಕೆ ಒಂದು ಇಪ್ಪತ್ತು ರೂಮ್ಗಳನ್ನು ಮಾಡುವ ಯೋಜನೆ ಇದೆ. ಆ ಕೆಲಸ ಆತಂದ್ರೆ ಅದು ಶೀಘ್ರದಲ್ಲೇ ಆಗುತ್ತಂತಂದು ನಮಗೆ ಆಶಾಭಾವನೆ ಮೂಡಿದೆ. ಅದರ ಜೊತೆ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ತಿನ ಸಭಾಪತಿಯಾದ ಬಸವರಾಜ್ ಹೊರಟ್ಟಿ ಅವರನ್ನು ಕೂಡ ಭೇಟಿಯಾದ್ವಿ. ಅವರು ಕೂಡ ಬಹಳ ಖುಷಿಯಿಂದ ನಮ್ಮನ್ನು ಬರಮಾಡಿಕೊಂಡು ಅವರು ಕೂಡ ತಮ್ಮ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ನಾವು ಹಾಕ್ತೀವಿ ಅಂತಂದು ಅವರು ಬಹಳ ಗೌರವಪೂರ್ವಕವಾಗಿ ನಮಗೆ ಹೇಳಿ ಕಳಿಸಿದ್ದಾರೆ.
ಈಗ ತಮ್ಮ ಜವಾಬ್ದಾರಿ ಮೇಲೆ ಅಥವಾ ತಮ್ಮ ಗಮನಕ್ಕೆ ಬಂದ ಪ್ರಕಾರ ಈಗೆಲ್ಲ ಇವೆಲ್ಲ ಕೆಲಸಗಳು ನಡೀತಾ ಇವೆ, ಎಲ್ಲ ಮುಂದೆ ಹೆಜ್ಜೆಯನ್ನ ಇಡ್ತಾ ಇದ್ದೀರಿ. ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ? ಸಮಾಜದ ಬಾಂಧವರು ಏನಂತಾರೆ ಇದ್ರ ಬಗ್ಗೆ?
ಈಗ ನಾವು ಸಮಾಜದ ಹಿರಿಯರು, ಯುವಕರನ್ನು ಒಳಗೊಂಡು ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಾವು ತಮಗೆಲ್ಲ ತಿಳಿದಂತೆ ಈ ಕಲ್ಯಾಣ ಮಂಟಪದ ಕೆಲಸ ಇರ್ಬೋದು ಹಾಗೂ ಗಜೇಂದ್ರಗಡದಲ್ಲಿ ನಡೀತಕ್ಕಂಥ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ನನಗೆ ಭಾಳ ಖುಷಿ ಅನಿಸುತ್ತೆ. ಹಾಗೂ ಇದೇ ಸಂದರ್ಭದಲ್ಲಿ ನಾವು ಇವತ್ತಿನ ದಿವಸ ಮುಂಜಾನೆ ಶಾಸಕರು ಕೂಡ ಅವರು ವಿದೇಶದಲ್ಲಿದ್ದಿದ್ರು, ಇವತ್ತು ಬೆಳಿಗ್ಗೆ ಬೆಂಗಳೂರಿಗೆ ಬಂದಿದ್ದಾರೆ. ಈ ವಿಷಯವನ್ನು ನಾವು ಅವ್ರಿಗೆ ತಿಳಿಸಿದೆ. ನಾನು ಅವ್ರಿಗೆ ಮಾತಾಡಿದಾಗ ಅವರು ಊರಿಗೆ ಬಂದ ಮೇಲೆ ಸಮಾಜದ ಜನರನ್ನು ಕರ್ಕೊಂಡು ಸಿ ಎಮ್ ಭೇಟಿಯಾಗಿ ಅವರಿಂದನೂ ಕೂಡ ಇದಕ್ಕೆ ಆಗುವಂಥ ಫಂಡನ್ನು ಹಾಕಿಸುವ ಅಂತಂದು ಅವರು ಕೂಡ ವಿಚಾರ ಮಾಡಿದ್ದಾರೆ. ಅದರ ಜೊತೆಗೆ ಶಾಸಕರ ಅನುದಾನದಲ್ಲಿ ಕೂಡ ನಾನು ಇದಕ್ಕೆ ಫಂಡನ್ನು ಹಾಕ್ತೀನಿ ಅಂತಂದು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ.
ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಸರ್.
ಧನ್ಯವಾದ.
ಗಜೇಂದ್ರಗಡದ ಎಸ್ ಎಸ್ ಕೆ ಸಮಾಜದ ಪಂಚ ಟ್ರಸ್ಟ್ ಕಮಿಟಿಯ ಹೊಸ ಸದಸ್ಯರ ಆಯ್ಕೆ ಅವಿರೋಧವಾಗಿ ನಡೆಯಿತು.
ಸ್ಥಳೀಯ ಶ್ರೀ ಜಗದಂಬ ಸಮುದಾಯ ಭವನದಲ್ಲಿ ಎಸ್ಎಸ್ಕೆ ಸಮಾಜ ಪಂಚ ಟ್ರಸ್ಟ್ ಕಮಿಟಿ ಸದಸ್ಯರ ಸಾಮಾನ್ಯ ಸಭೆ ಭಾನುವಾರ ನಡೆಯಿತು. ಇನ್ನು ಹದಿನೈದು ಜನ ನೂತನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ಕೂಡ ನಡೆಯಿತು.
ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಪಂಚ ಟ್ರಸ್ಟ್ ಕಮಿಟಿಯ ಸದಸ್ಯರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿತು. ಒಮ್ಮೆ ಶ್ರೀ ಬಾಲಚಂದ್ರ ಸಹ ಎಂ ರಾಯಬೆನ್ನಿ ಒಂದು ಚಪ್ಪಾಳೆ ಮಾತಾಡಿ. ವೆಂಕೋಸ ಬಿ ಸಿಂಗ್ರಿ, ವೆಂಕೋಸ ಬಿ ಸಿಂಗ್ರಿ.
ಇನ್ನು ಈ ಕುರಿತಾಗಿ ಎಸಿಎನ್ನೊಂದಿಗೆ ಭಾಸ್ಕರ್ ಸಾ ಸಿಂಗ್ರಿ ಹಾಗೂ ಹನುಮಂತ ಸಾ ಮೇಘರಾಜ್ ಮಾತನಾಡಿದರು.
ನಮಸ್ಕಾರ. ಎಸ್ ಎಸ್ ಕೆ ಸಮಾಜ್ Gajendragad, Shri S S K Samaj ಆ, ಪಂಚ ಟ್ರಸ್ಟ್ ಕಮಿಟಿಯ ಕಾರ್ಯದರ್ಶಿ ಆದಂಥ ಶ್ರೀ ಭಾಸ್ಕರ್ ಸ ಅರ್ಜುನ್ ಸ ಸಿಂಗ್ರಿ, ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಪಂಚ ಟ್ರಸ್ಟ್ ಕಮಿಟಿಯ ವಾರ್ಷಿಕ ಸರ್ವಸಾಧಾರಣ ಸಭೆಯು ಆ, ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಜಮಾ ಖರ್ಚು ಪತ್ರಿಕೆಯನ್ನು ಆ ವರದಿಯನ್ನು ಮಂಡಿಸಲಾಯಿತು. ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಂಜೆ ನಾಲ್ಕು ಗಂಟೆಗೆ ಸರ್ವಸಾಧಾರಣ ಸಭೆಯನ್ನು ಕರೆಯಲಾಗಿ ಅದರಲ್ಲಿ ನಮ್ಮ ಸಮಾಜದ ಎಲ್ಲ ಬಾಂಧವರು ಭಾಗವಹಿಸಿದ್ದರು. ಸಮಾಜದ ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ವಿಶ್ವನಾಥ ದಸರಥ ಮೆಗ್ಸ ಮೇಘರಾಜ್ ಅಧ್ಯಕ್ಷರು ಎಸ್ ಎಸ್ ಕೆ ಸಮಾಜ ಪಂಚ ಟ್ರಸ್ಟ್ ಕಮಿಟಿ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಈಶ್ವರ್ ಸ ಎಂ ಮೆರವಾಡಿ ಅಧ್ಯಕ್ಷರು A B S S K Vidyavardhaka Sangha Gadag, Vasant ಸ ಗು ಫೊಡೆ ಅಧ್ಯಕ್ಷರು A B S S S K Samaj ವಾಚನಾಲಯ ಗದಗ್, ಶ್ರೀ ಜವಾಹರ್ಲಾಲ್ ಸ ಅಂಟಾಳ್ ಮರದ ಅಧ್ಯಕ್ಷರು ಎಸ್ ಎಸ್ ಕೆ ಸಮಾಜ್ ಪಂಚ ಟ್ರಸ್ಟ್ ಕಮಿಟಿ ಸಿಂಧನೂರು, ಶ್ರೀ ಆನಂದ್ ಸ ರಾಯ್ ರಾಯಬಾಗಿ ಅಧ್ಯಕ್ಷರು ಎಸ್ ಎಸ್ ಕೆ ಸಮಾಜ್ ಸಿಂಧನೂರ್, ಶ್ರೀ ದತ್ತು ಸ ಉ ಉಮ್ಮರ್ ಸ ಪವಾರ್ ಸಾಕಿನ್ ಬೆಟಗೇರಿ ಉಪಾಧ್ಯಕ್ಷರು ಎಸ್ ಎಸ್ ಕೆ ಸಮಾಜ ಪಂಚ trust committee, Shri K Shridhar K Bakale ಮು ಹಿರಿಯ ನ್ಯಾಯವಾದಿಗಳು ಬೆಟಗೇರಿ, ಶ್ರೀ ಭೀಷ್ಮಾಸ ಬಾ ಬಾಕಳೆ ಗಣ್ಯ ವ್ಯಾಪಾರಸ್ಥರು, ಶ್ರೀ ರಾಮಕೃಷ್ಣ ಸ ಅರ್ಜುನ್ ಸ ಸಿಂಗ್ರಿ ಸಮಾಜ ಸೇವಕರು, ಶ್ರೀ ಲಕ್ಷ ಲಕ್ಷ್ಮಣ ಸ ದಸರಾ ಸ ರಂಗರೆಡ್ಡಿ ಅಧ್ಯಕ್ಷರು ಎಸ್ ಎಸ್ ಕೆ ಸಮಾಜ ತರುಣ ಸಂಘ Gajendragad, ಶ್ರೀ ಸುಭಾಷ್ ನಾಗು ಸ ರಾಯಬಾಗಿ ಅಧ್ಯಕ್ಷರು ಎಸ್ ಎಸ್ ಕೆ ಹಿತರಕ್ಷಣಾ ಸಮ ಸಮಿತಿ Gajendragad, ಶ್ರೀಮತಿ ಸರಸ್ವತಿ ಬಾಯಿ ವೆಂಕುಸ ಸಿಂಗ್ರಿ ಅಧ್ಯಕ್ಷರು ಶ್ರೀ ಗಾಯತ್ರಿ ದೇವಿ ಮಹಾಮಂಡಳ ಅಧ್ಯಕ್ಷರು. ಇವರೆಲ್ಲರೂ ಸಭೆ ಸೇರಿ ನೂತನವಾಗಿ ಹದಿನೈದು ಜನ ಆಯ್ಕೆಯನ್ನು ಮಾಡಲು ಸೇರಿದ್ದರು. ಇದರಲ್ಲಿ ಸಭೆಯ ಅಧ್ಯಕ್ಷತೆ ಸಭೆಯ ಅಧ್ಯಕ್ಷ ಆಯ್ಕೆ ಸಮಿತಿ ಅಧ್ಯಕ್ಷರಾಗಿ ಶ್ರೀ ಎಂ ಎಂ ಮೆರವಾಡೆಯವರು ಆಯ್ಕೆಯಾಗಿ ಉಳಿದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನಂತರ ಆಯ್ಕೆ ಸಮಿತಿ ಸದಸ್ಯರೆಲ್ಲರೂ ಸೇರಿ ಹದಿನೈದು ಜನ ನೂತನ ಸದಸ್ಯರನ್ನು ಆಯ್ಕೆ ಮಾಡಿದರು. ನೂತನವಾಗಿ ಆಯ್ಕೆಯಾದಂಥ ಶ್ರೀ ಬಾಲಚಂದ್ರ ಸ ಮೋತಿಲಾಲ್ ಸ ರಾಯಬಾಗಿ, ಶ್ರೀ ವೆಂಕು ಸ ಬಾಳು ಸ ಶಿಂಗ್ರಿ, ಶ್ರೀ ಮೋಹನ್ ಸ ಬಾಬಣ್ಣ ಸ ರಾಯಬಾಗಿ, ಶ್ರೀ ಹನುಮಂತ್ ಸ ಪಾಂಡು ಸ ಜರ್ತಾರಿ, ಶ್ರೀ ದತ್ತು ಸ ಭೀಷ್ಮ ಸ ಬಾಕಳೆ, ಶ್ರೀ ಚಂದ್ರ ಸ ಸೋಮನಾಥ ಸ ರಾಯಬಾಗಿ, ಶ್ರೀ ರವೀಂದ್ರ ಸ ಅರ್ಜುನ್ ಸ ಶಿಂಗ್ರಿ, ಶ್ರೀ ಸುರೇಂದ್ರ ಸ ಕೃಷ್ಣ ಸ ರಂಗ್ರೇಜಿ, ಶ್ರೀ ಸುರೇಂದ್ರ ಸ ಸುಬ್ಬಣ್ಣ ಸ ರಾಯಬಾಗಿ, ಶ್ರೀ ರಾಜು ಲಕ್ಷ್ಮಣ ಸ ಮಿಸ್ಕಿನ್, ಶ್ರೀ ಹನುಮಂತ್ ಸ ಪಾಂಡ್ ದಸರಾ ಸ ಮೇಘರಾಜ್, ಶ್ರೀ ಸುರೇಂದ್ರ ಸ ಹನುಮಂತ್ ಸ ಖೋಡೆ, ಶ್ರೀ ಭಾಸ್ಕರ್ ಸ ನಾಗು ಸ ರಾಯಬಾಗಿ, ಶ್ರೀ ಗೋಪಿನಾಥ್ ಸ ವಿ ವಿರೂಪಾಕ್ಷ ಸ ಭಾಂಡ್ಗೆ, ಶ್ರೀ ಶ್ರೀಧರ್ ಎಸ್ ಕಾಟ್ವಾ ಇವರೆಲ್ಲರೂ ನೂತನವಾಗಿ ಆಯ್ಕೆಯಾಗಿದ್ದನ್ನು ವಸಂತ್ ಸ ಜಿ ಖೋಡೆ ಅವರು ಘೋಷಣೆ ಮಾಡಿದರು. ಸಭೆಯಲ್ಲಿ ಸಭೆಯ ಸದಸ್ಯರೆಲ್ಲರೂ ಚಪ್ಪಾಳೆ ತಟ್ಟಿ ಅವರನ್ನು ಸ್ವಾಗತಿಸಿದರು. ಮುಂದಿನ ಮೂರು ವರ್ಷದ ಅವಧಿಗಾಗಿ ಅವರನ್ನು ಸಮಾಜದ ಅಭಿವೃದ್ಧಿ ಸಲುವಾಗಿ ಹಾಗೂ ಸಮಾಜದ ಸೇವೆ ಮಾಡಲು ಅವರಿಗೆ ಅನುಕೂಲ ಮಾಡಿ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ನಮಸ್ಕಾರ. ಈ ಸಭೆಯಲ್ಲಿ ನಮ್ಮ ಸಮಾಜ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಸಮಾಜದ ಎಲ್ಲ ಬಾಂಧವರಿಗೂ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸರ್ ನಮಸ್ಕಾರ. ಸೊ ಪಂಚ ಟ್ರಸ್ಟ್ ಕಮಿಟಿಯ ನೂತನ ಸದಸ್ಯರಾಗಿ ತಾವು ಆಯ್ಕೆಯಾಗಿದ್ದೀರಿ. ಸೊ ಮುಂದೆಲ್ಲ ಏನೆಲ್ಲ ಅಭಿವೃದ್ಧಿ ಮಾಡಬೇಕಂತ ಅನ್ಕೊಂಡಿದ್ದೀರಿ?
ಫಸ್ಟು ನಮ್ಮ ಎಸ್ ಎಸ್ ಕೆ ಸಮಾಜದಿಂದ ನಮಗೆ ಆಯ್ಕೆ ಮಾಡಿದ್ರಿಂದ ನಮ್ಮ ಸಮಾಜ ಬಾಂಧವರಿಗೆ ಧನ್ಯವಾದಗಳು. ನಮಗೆ ಈಗ ಮುಂದೆ ಹೊಸ ಕಮಿಟಿಲಿದ್ದ ಆಯ್ಕೆ ಮಾಡೋದಕ್ಕೆ ಅವ್ರ ಸಹಕಾರ ಬಹುಮುಖ್ಯ. ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಒಗ್ಗಟ್ಟಾಗಿ ದುಡಿಬೇಕು. ನೂತನ ಸದಸ್ಯರ ಆಯ್ಕೆ ಆಗಿದ್ದಾರೆ. ಮೊದ ಮೊದಲಿನ ಕಮಿಟಿಯವರು ಏನು ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಆ ಕೆಲಸ ಮುಂದುವರಿಸಲಿಕ್ಕೆ ಎಲ್ಲರೂ ನಮ್ಮ ಸಮಾಜದ
ಗುರು
ಸಹಾಯ ಬಹಳ ಮುಖ್ಯ. ಅವ್ರ ಸಹಕಾರ ಇಲ್ಲ ನಮಗೆ ಮಾಡೋಕ್ಕಾಗೋದಿಲ್ಲ. ನಾವು ಇರೋದು ಹೊಸ ಕಮಿಟಿಗೆ ಹದಿನೈದು ಜನ. ಇಂಥ ದೊಡ್ಡ ಸಮಾಜದಾಗ ಸಮಾಜ ಬಾಂಧವರು ಎಲ್ಲರೂ ಒಂದು ಸದಸ್ಯರಿದ್ದಂಗೆ ನಮಗೆ. ನಾವು ಆ್ಯಕ್ಚುಲಿ ಹದಿನೈದು ಜನ ಅಷ್ಟೇ ಕಮಿಟಿ ಮೆಂಬರ್ ಇರ್ಬೋದು, ಆದ್ರೆ ಕಮಿಟಿ ಇದ್ದಾರಂದ್ರೂ ನಮ್ಮ ಸಮಾಜ ಎಲ್ಲ ಬಾಂಧವರು ಒಂದು ಮೆಂಬರ್ ಇದ್ದಂಗೆ. ಅದಕ್ಕೆ ಅದಕ್ಕಲ್ಲೇ ನಾವೇನೈತಿ ಎಲ್ಲರೂ ಸಹಕಾರ ಮಾಡಬೇಕು. ವಿರೋಧ ಯಾವುದು ಇತ್ತಂದ್ರೂ ಬಂದು ನಮಗೆ ಕೇಳಬೇಕು. ಯಾವ್ದಿದ್ರು ನಮ್ಮ ಸಮಾಜದ ಬಂದು ನೀವು ನೀವು ನಮ್ಗೆ ನಾವು ಇದು ಅಷ್ಟೇ ಕಮಿಟಿ ಮೆಂಬರ್ ಅಷ್ಟೇ, ಆದ್ರೆ ನೀವು ಬಂದು ನಮ್ದು ಏನಾರ ತಪ್ಪಾಗಿದ್ರು ಒಂದು ಬಂದು ಏನೋ ತಪ್ಪು ಗಿಪ್ಪಾಗಿದ್ದು ಹೇಳೋ ಹೇಳ್ಬೇಕು. ನಿಮ್ಗೆ ಆ ಹಕ್ಕು ನಿಮ್ಮ ಸಮಾಜದವ್ರಿಗೆ, ನಮ್ಮ ಸಮಾಜ ಬಾಂಧವ್ರಿಗೆ ಇರ್ತೈತಿ. ತಪ್ಪು ಮಾಡೋದು ಸಹಜ. ಹಾ, ತಪ್ಪಾಗಿದ್ದು ಬಂದು ಡೈರೆಕ್ಟ್ ಹೇಳ್ಬೇಕು. ಅದು ಅವು ಅವ್ರ ಮುಂದೆ ಹೇಳ್ಬಾರ್ದು. ನಮ್ಮ ಸೀದಾ ಎಲ್ಲ ನಮ್ಮ ಟ್ರಸ್ಟಿ ಕಮಿಟಿ ಅವ್ರ ಬಂದು ಕೇಸಿ ತಪ್ಪಾಗಿದ್ದು ಹೇಳ್ಬೇಕು. ನೀವು ಆ ಅಂತ ಸಹಕಾರ ಕೊಡ್ಬೇಕು. ಯಾವುದು ಭಿನ್ನಾಭಿಪ್ರಾಯ ಇಲ್ಲದೆ ನಮ್ಗೆ ಮುಂದೆ ಕಮಿಟಿ ನಡ್ಸ್ಕೊಂಡು ಹೋಗಾಕ ಸಹಕಾರ ಮಾಡ್ಬೇಕಂತೇಳಿ ನಮ್ಮದು ಕಳಿಕಳಿ.
ಒಂದು ನಿಮಿಷ.
ಈಗ ಹೊಸ ಕಮಿಟಿಲಿದ್ದ ಹದಿನೈದು ಮಂದಿಗೆ ನಮ್ಮ ಸಮಾಜ ಬಾಂಧವರು ಈ ಕಮಿಟಿಲಿ ಆಯ್ಕೆ ಮಾಡೋದಕ್ಕೆ ನಮ್ಮ ಸಮಾಜ ಬಾಂಧವರಿಗೆ ನಾನು ಧನ್ಯವಾದಗಳು. ಮತ್ತು ನಮಗೂ ಅದರಲ್ಲಿ ಆಯ್ಕೆ ಮಾಡೋದಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳು ಹೇಳುತ್ತೇನೆ. ನಮಸ್ಕಾರ.
ಈಗ ಮತ್ತೊಮ್ಮೆ ಮುಖ್ಯಾಂಶಗಳು.
ವೀರಶೈವ ಲಿಂಗಾಯತ ಸಮುದಾಯ ಭವನಕ್ಕೆ ಅನುದಾನ ಭರವಸೆ. ಎಸ್ ಎಸ್ ಕೆ ಸಮಾಜದಿಂದ ನೂತನ ಪದಾಧಿಕಾರಿಗಳ ಆಯ್ಕೆ.
ಇದಿಷ್ಟು ಇಂದಿನ ಸುದ್ದಿಗಳು. ವಾರ್ತೆಗಾಗಿ ವೀಕ್ಷಿಸಿ ACN NEWS. ವಂದನೆಗಳು.